ಬಂಗಾರಿ ಬಂಗಾರಿ, ಏ ಬಂಗಾರಿ, ಅಲೋ ಎಲ್ಲೋದ್ಲಿವಳು ಬಂಗಾರಿ? ಏನಮ್ಮ, ಯಾಕನೇ ಯಾಕೆ ಸಪ್ಕಿದ್ದಿ? ಏನೂ ಇಲ್ಲ. ಸರಿ ಸರಿ ಆಯ್ತು, ನಾವು ಹೋಯ್ತಾವೆ ಹುಡುಗನ ಮನೆ ನೋಡ್ಕೊ ಬರಕ್ಕೆ. ನೋಡ್ಕೊ ಬರ್ತೀನಿ ಹೆಂಗಿದ್ದದು ಅಂತ. ಮನೆ ಕಡೆಗೆ ಜಾಪಾನ? ಹ್ಞೂ. ಯಾಕೆ ಬೇಜಾರಾಗಿದ್ದಿ? ಮನೆ ಚೆನ್ನಾಗಿದ್ದದೋ ಇಲ್ವೋ ಅಂತವಾ? ಅಯ್ಯೋ ನೀನೇನು ತಲೆ ಕೆಡ್ಸ್ಕೊಬೇಡ, ಹೆಂಗಿದ್ದದೋ ಏನೋ ಅಂತ. ನಾನು ಇಲ್ವಾ, ನಾನು ನೋಡ್ತೀನಿ ಸುಮ್ಮನಿರು. ನನಗಿಷ್ಟ ಆದ್ರೆ ನಿನಗೂ ಇಷ್ಟ ಆಯ್ತದೆ. ನೋಡ್ಕೊ ಬರ್ತೀನಿ ಏನೇನು ಹೆಂಗೆಂಗೆ ಅಂತ, ಹೆಂಗೆಂಗಿದ್ದದು ಅಂತ ಬಂದು ಹೇಳ್ತೀನಿ. ಇನ್ನೇನು ನೀನು ಬರಂಗಿಲ್ವಲ್ಲ ನೋಡಕ್ಕೆ? ನಾನು ನಿಮ್ಮ ಅಪ್ಪನೂ ಹೋಯ್ತಲ್ವಾ, ನಾನಿಲ್ವಾ, ನಾನು ಹೇಳ್ತೀನಿ ಸುಮ್ಮನಿರು ಹೆಂಗದೆ ಅಂತ. ದೊಡ್ಡ ಫೋನು ಇಲ್ಲ, ಫೋಟೋ ಗೀಟ ವೀಡಿಯೋ ಗೀಟ ತಗೊಬರೋದ ಅನ್ನಕ್ಕೆ. ಹುಡುಗನ ಫೋನ್ ನಂಬರ್ ಇಸ್ಕೊಂಡಿಲ್ವಾ ನೀನು? ಇಸ್ಕೊಳ್ಳುವೆ. ಅದು ಫೋನ್ ಇಲ್ಲ, ಚಿಕ್ಕ ಫೋನು ಅಂದ್ರೆ ಹುಡುಗನೇ ತಗೊಡ್ತದೆ ನಿಂಗೊಂದ. ಆ ವೀಡಿಯೋ ಕಾಲು ಎಲ್ಲ ಮಾಡ್ಕೊಂಡು ಮನೆ ನೋಡ್ಕೋಬೋದು. ಇವತ್ತು ಹೋಗಿ ನಾವು ನೋಡ್ಕೊಂಬತ್ತೀವಿ. ಹುಷಾರು, ಅಲ್ಲಿ ಇಲ್ಲಿ ಹೋಗಿ ಕೂತ್ಕೋಬೇಡ, ಕಾವಿನ ಮನೆ ತಾವು ಮನೆ ಒಳಗೆ ಇರು. ಹ್ಞೂ, ಎಲ್ಲ ನಿಮ್ಮಪ್ಪ ಎಲ್ಲೋದ? ಇನ್ನೂ ರೆಡಿಯಾಗಿಲ್ವಾ ಅವನು? ಹತ್ತಾಗೋದ?
ಓ ಏನ್ಲೇ ಮದುವೆ ಹೆಣ್ಣಂಗೆ ಮಿಂಚ್ತಾ ಕೂತಿದ್ದಿ?
ಅಯ್ಯ ನಿನ್ ಕಣ್ಣೊಳಗ ಸುಮ್ ಕುತ್ಕೋ, ಕೈ ದೃಷ್ಟಿ ಮಾಡ್ಬೇಡ.
ಸೀರೆ ಗೀರೆ ಎಲ್ಲ ಉಟ್ಕೊಬಿಟ್ಟಿದ್ದಿ?
ಸೀರೆ ಉಟ್ಕೋದ ಹಂಗೆ ಬಂದಾರ? ನಾವ್ ಹೋಗ್ಬೇಡ ಬೀಗ್ರ ಮನೆಗೆ ಮೊದಲನೇ ಸತಿ ಹೋಯ್ತಾವಿ.
ಯಾರ್ದು ಸೀರೆ?
ಅಯ್ಯ ನಂದೆಯ, ಯಾರ್ದು ಅಂದ್ರೇನು? ಆಯ್ತಾ ನಿಂದು ರೆಡಿ?
ಹ್ಞೂ ಆಯಿತು.
ಸರಿ, ಅವ್ರ ಮನೆಗೆ ಒಂದ್ಸತಿ ಹೇಳ್ಬಿಟ್ಟು ಬರ್ತೀನಿ, ಹೋಗಿ ಕರ್ದಿಲ್ಲ ಅನ್ಕೋತಾರೆ.
ಸರಿ ಹೋಗಿ ಬಂದು ಕರಿಯೋಗು.
ಆ ಅವ್ವ ಓ ರೋಜಾ, ಓ ಏನವ? ಅವ್ವ ಇದಕ್ಕವ ರೆಡಿ ಆಗಿಲ್ಲ ಇನ್ನುವೇ? ರೋಜಾ ಯಾಕೆ ರೆಡಿ ಆಗಿಲ್ಲ? ನೆನ್ನೆ ಸಂದೆಲೆ ಹೇಳಿವ ಗಂಡು ಮನೆ ನೋಡಕ್ ಹೋಗ್ಬೇಕಂತ. ಯಾಕೆ ಇನ್ನೂ ರೆಡಿ ಆಗದೆ ನಿಂತಿದ್ದೀರಿ, ಬರಕಿಲ್ವಾ? ಅಯ್ಯೋ ಹೋಗವ, ಹೋಗಿ ನೋಡ್ಕೊ ಬರೋಗು, ಬರ್ತೀವಂತೆ. ಓ ಸರಿ ಬಿಡು, ನೀನುವೇ ಬರಕಿಲ್ಲ ಅಂತೀಯಲ್ಲ, ಸರಿಯಾ ನೀನು? ಯಾರು ಕಂಡಂಗೆ ಬರಕಿಲ್ಲ ಅಂತೀಯಲ್ಲ ರೋಜಾ, ಇದಕ್ಕವ ಬಾ. ಇಲ್ಲ ಅಕ್ಕ, ಪಾಪ ಅವಳೆಲ್ಲ ಬರಕಾಯ್ಕಿಲ್ಲ, ಅವು ಹೋಗಿ ಬನ್ನಿ ಬರ್ತೀವಂತೆ ಇನ್ನೊಂದ್ಸತಿ. ಯಾತೆ ಸೊಸೆ ಇಬ್ರು ಯಾಕೆ ಬರಕಿಲ್ಲ ಅಂದಿರಿ? ಹ್ಮ್ ಸರಿ ಬಿಡಿ, ನಾನೆಲ್ಲ ಬರ್ತಾರೆ ಅನ್ಕೋತೀನಿ. ಮಹೇಶ ಮಹೇಶ ಏನಂದ? ಅವನ ಬಗ್ಗೆ ಗೊತ್ತಾವಲ್ಲವ ನಿಂಗೆ? ಬಂದ ನಾನು. ಆಯ್ತು, ಅವನೇನೋ ಬರೀಕ್ಲ, ನೀವಾರು ಬರ್ಬೇಕು ತಾನೆ, ನೀವು ಅವನಂಗೆ ಹೇಳ್ತೀರಲ್ಲ. ಇಲ್ಲಕಂತ ಹೋಗು, ಹೋಗಿ ಬರೋಗು. ಹ್ಮ್ ಸರಿ ಬಿಡು, ನೀನುವೇ ಹೋಗ್ವಾ ನೋಡ್ಕೊ ಬರದ? ಇಲ್ಲಕಂತ ಹೋಗವು, ಸರಿಲ್ಲ ನಂಗೆ ಬರಕೈಕ್ಲ, ಹೋಗು. ಸರಿ ಬಿಡು, ಆಯ್ತು, ಬರೋಣ ಮತ್ತೆ. ಹ್ಞೂ ಒಳ್ಳೇದಾಗ್ಲಿ, ಹೋಗಿ ಬನ್ನಿ. ಸರಿ ಆಯ್ತು, ಬರ್ತೀನಿ. ಅಯ್ಯೋ ನಮ್ಮ ಅವ್ವಂಗ ಹೊಟ್ಟೆ ಹೋಯ್ತಾನ ಹಾಕು. ಸ್ವಂತ ಮಗಳು ಮಗಳು ಮದ್ವೆ ಆಯ್ತಾಳೆ, ಗಂಡನ ಮನೆ ನೋಡಕ್ ಹೋದ್ ಬಾ ಅಂದ್ರೆ ಏನ್ ಬೇರೆ ನಮ್ಮ ಅವ್ವ ಬರೀಕ್ಲ ಅಂತಾಳಲ್ಲ. ಓಹೋ, ಎಲ್ಲರೂ ರೋಜೆ ಹೇಳ್ಕೊಟ್ಟಿರ್ಬೇಕು, ಹೋಗೋದ್ ಬೇಡ, ನೀವು ತೋರ್ಸಿರೋ ಹುಡುಗನ್ ಮದ್ವೆ ಆಗ್ಲಿಲ್ಲ, ಅವ್ರವರೇ ನೋಡ್ಕೊಂಡ್ ಮಾಡ್ಕೋತಾರೆ ಅಂತ. ಅಯ್ಯ ಬರ್ದರ್ ಇರ್ಲಾಕು, ನಾನೇ ಮಾಡನೆ. ನೆನ್ನೆ ಸಂದೆಲಿ ಹೋಗಿ ಕರ್ದೀನಿ, ಈಗಲೂ ಕರ್ದೀನಿ, ಇನ್ನೂ ಏನಾರೇ ಕರೇನೆ. ಎಲ್ಲ ಹೊಟ್ಟೆವ್ರಿ ನಮ್ಮ ಅವ್ವ ನೋಡಿ ಹಂಗಾಡ್ತಾಳೆ, ಸೊಸೆ ಮಾತು ಕಟ್ಕೊಂಡು ಮಗಳೇ ಬೇಡ ಅವಳಿಗೆ, ಒಳ್ಳೆ ಕಡೆ ಸಂಬಂಧಕ್ಕೆ ಮಗಳು ಕೊಟ್ಬಿಡ್ತಾಳೆ ಅಂದ್ಬಿಟ್ಟು ಹೊಟ್ಟೆವ್ರಿ ಆ ರೋಜಂಗೆ ನಮ್ಮ ಅವ್ವನ ಚಾಡಿ ಚುಚ್ಚಿ ಚುಚ್ಚಿ ಅವ್ರದನ್ನ ನಾಟಕ ಆಡ್ತಾರೆ. ಅವ್ರದಾರ ಇರ್ಲಾಕು. ಅಯ್ಯೋ ಇಷ್ಟು ದಿನ ಅವ್ರು ಇದ್ರ ಹೆಂಗೋ ನಾವೇ ನೋಡ್ಕೊ ಬರ್ತೀವಂತೆ. ಮಣಿ ಮಣಿ, ಓ ಇದೇನು ಒಳಗೆ ನಿಂತ್ಕೊಂಡು ಓ ಅಂದಿ ಬಾಯ್ಲಿ ರೆಡಿ ಅದ? ಹ್ಞೂ ಆಯ್ತು, ಹ್ಞೂ ಹೊಂಟ್ರಾ? ಅನ್ಕನ್ ಬಾ. ಯಾಕೆನಕಂತ ನೋಡು, ಚೆನ್ನಾಗಿ ಕಾಣ್ತಿದನಾ? ಹ್ಞೂ ಚೆನ್ನಾಗಿ ಕಾಣ್ತಿದೆ, ಆದ್ರೆ ತಲೆ ಕೂದಲೇ ಇಲ್ವಲ್ಲ. ಏ ಸುಮ್ ಕೂತ್ಕೋ, ಹಂಗು ಚೆನ್ನಾಗಿ ಕಾಣಿಕಿವ ನಾನು, ಒಳ್ಳೆ ಮಾಲಸ್ರಿ ಹೆಂಗಿವ್ನಿ.
ಹ್ಞೂ ಆಯ್ತಾಯ್ತು. ಅದಕ್ಕೆ ನಗಡಿ ಬಾ ಆಯ್ತು. ಚೆನ್ನಾಗಿರೋ ಸೀರೆ ಉಟ್ಕೊ ನೀನುವೇ, ಇದಕ್ಕೆ ಹಿಂಗೆ ಸುತ್ಕೊಂಡಿದ್ದಿ? ಸಾಕಲ್ವಾ, ಇನ್ನು ಎಷ್ಟಾಗಬೇಕು? ಚೆನ್ನಾಗಿಲ್ವಾ ಇದು? ಸರಿ ಸರಿ ಬಾ ಆಯ್ತು, ಟೈಮ್ ಆಯ್ತು. ಎಲ್ಲ ಒಂಟ್ರ ಯಾರ್ಯಾರು ಬರ್ತಿದ್ರು? ನೆನ್ನೆ ಸಂಜೆ ಎಲ್ಲರಿಗೂ ಹೇಳಿನಿ, ಯಾರು ಬರ್ತಾನೆ ಇಲ್ಲ ಕಣ್ಮಣಿ. ಅಯ್ಯ ಯಾವಾಗ ಬರ್ತೀನಿ ಬರ್ತೀನಿ ಅಂದ್ಬಿಟ್ರಿ ಯಾರು ಬರ್ತಿಲ್ಲ. ನೀನು ನಾನು ನಮ್ಮ ಮನೆಯವನು ಆ ಶಿಲ್ಪ ಇಷ್ಟೇ ಜನ ಹೋಯ್ತಾ ಇರೋದು. ನಮ್ಮ ಅವನು ಕರೆದೆ, ನಮ್ಮ ಅವನು ಬರ್ನಿಲ್ಲ, ನಮ್ಮ ರೋಜ್ನು ಬರ್ನಿಲ್ಲ. ವಾ ಯಾಕಂತೆ? ಅಯ್ಯೋ ಕಾಣೆ, ಬಾ ಬಾ ಹೋಗೋದ. ವ್ಯಾನ್ ಮಾಡಿವಿ, ವ್ಯಾನಲ್ಲಿ ಹೋಗೋದ. ನಾನು ಎಲ್ಲ ಬರ್ತಾರೆ ಅಂತ ಮಾಡಿದೆ. ನಾವು ನಾಲ್ಕೇ ಜನ ಅನ್ನೋದಾಗಿದ್ರೆ ಬಸ್ಸಲ್ಲಿ ಹೋಗ್ಬೋದಿತ್ತು ಅಲ್ವಾ? ಬಿಡುವತ್ತಾಗೆ ಇನ್ನೇನು ಮಾಡಿ, ವ್ಯಾನ್ ಮಾಡಿ ನೀವು ಹೋಗೋದ ಆರಾಮಾಗಿ. ನಾಷ್ಟ ಮಾಡ್ದಾ? ಹ್ಞೂ ಅವರೆಕಾಳು ಬಾತ್ ಮಾಡಿದ್ದೆ ಮಾಡೀನಿ. ನೀನು ಮಾಡ್ದಾ? ಅಯ್ಯೋ ಮಾಡೇ ಇಲ್ಲ ಕಣೆ, ಒಂಚೂರು ಬಾಕ್ಸ್ ಹಾಕ ತಂದ್ಬಿಟ್ಟಿಯಾ. ನಾನು ಹೊತ್ನಂತೆ ಎದ್ದು ರೆಡಿ ಆಗೋದಕ್ಕೆ ಆಯಿತು, ಅಡುಗೆನೇ ಮಾಡಲಿಲ್ಲ. ಒಂಚೂರು ಹಾಕಪ್ಪ ಬಾಕ್ಸ್ಗೆ, ವ್ಯಾನಲ್ಲಿ ತಿನ್ಕೋತೀನಿ. ಹ್ಞೂ ಸರಿ ಸರಿ ಹಾಕ ಬಾ, ನಾನು ವ್ಯಾನಲ್ಲಿ ಕೂತಿರ್ತೀನಿ. ಹ್ಞೂ ಆಯಿತು. ಕಂಡಿದ್ದು ಬಿಡಕ್ಕಿಲ್ಲ ಮುಂಡೆದಯ್ಯ ನನಗೆ ಹೇಳಂಗಿಲ್ಲ ಅವಳಿಗೆ. ಆತು ಅಂತ ತಕ್ಷಣ ಅಡುಗೆನೇ ಮಾಡಿಲ್ಲ ಅಂದ್ಬಿಟ್ಲು. ಒಂಚೂರು ಹಾಕೋಯ್ತೀನಿ, ಏನು ಮಾಡೋಣ. ಇನ್ನೊಂದ್ಸಲ ಕೇಳಿದ್ರೆ ಏನಾರು ಹೇಳ್ಬೇಕು. ಓ ಇದೆಯಾ ಮನೆ? ರೀ ತಾರಸಿ ಮನೆ ಅಂದೆ ಮತ್ತೆ, ಇದು ಹಂಚಿನ ಮನೆ ಅಲ್ವಾ? ಹ್ಞೂ ತಾರಸಿ ಮನೆ ಅಂದ್ರು ಇನ್ನೊಂದು ಮನೆ ಕಟ್ಟಿದಾರಂತೆ ಇಲ್ಲಿ ಪಕ್ಕದಲ್ಲಿ ತಾರಸಿ ಮನೆ. ಇದು ಅಯ್ಯೋ ತಾರಸಿ ಮನೆಗಿಂತ ಹೆಚ್ಚಾಗಿಲ್ವಾ ಇದು ಹಂಚಿನ ಮನೆ? ನೋಡೋಸಿಯಾ ಎಷ್ಟು ಚೆನ್ನಾಗದೆ ಅಂತ. ಹ್ಞೂ ಚೆನ್ನಾಗದೆ ಒಟ್ನಲ್ಲಿ. ಅದ್ರ ತಾರಸಿ ಮನೆ ಅಂದಲ್ಲ ಅದಕ್ಕೆ ಕೇಳಿದೆ. ಇದು ನೋಡು ಎಷ್ಟು ಚೆನ್ನಾಗದೆ, ಪಕ್ಕದಲ್ಲಿ ಕಾಣ್ತದಲ್ಲ ಅದು ಇರ್ಬೇಕೇನೋರ್ದು ಹೊಸ ಮನೆ ಅಲ್ವಾ?
ಅಯ್ಯೋ ಇಲ್ಲೇ ಮಾತಾಡ್ತಾ ನಿಂತಿರೋ ಒಳಗೆ ಹೋಗೋದು, ಆಮೇಲೆ ಮಾತಾಡೋರಿ ನಡೀರಿ ಒಳಗೆ ಹೋಗೋದ.
ಬಾ ಬಾ, ಈಗ ಬಂದ್ರಾ? ಬನ್ನಿ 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 ಕೂತ್ಕೊಳ್ಳಿ. ಹ್ಞೂ ಈಗ ಬಂದು. ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ, ಬನ್ನಿ ಕೂತ್ಕೊಳ್ಳಿ. ಇದೇ ಕೆಳಗೆ ಕೂತ್ಕೊಂಡಿರಿ, ಮೇಲೆ ಕೂತ್ಕೊಳ್ಳಿ. ಇರ್ಲಿ ಇರ್ಲಿ ಪರವಾಗಿಲ್ಲ. ಹೋಗವ ಹೋಗು, ಜ್ಯೂಸ್ ತರೋಗು. ಹ್ಞೂ ಆಯ್ತತೆ, ತಗೊಂಬರ್ತೀನಿ. ಇವ್ರು ನಿಮ್ಮ ಇರಿಸಸೆಯಾ? ಹ್ಞೂ ಕನವ ನಮ್ಮ ಇರಿಸಸೆ. ಹ್ಞೂ ಚೆನ್ನಾಗವ್ರಿ. ಅಣ್ಣ ಎಲ್ಲೋದ್ರೂ ಕಾಣ್ತಾನೆ ಇಲ್ವಲ್ಲ? ಎಲ್ಲೂ ಹೋಗಿಲ್ಲ, ಇಲ್ಲೇ ಅವ್ರೆ ಆಚೆ ಇರ್ಬೇಕು, ಬರ್ತಾರೆ. ಸರಿ ಸರಿ. ನಿಮ್ಮ ಮಗ ಎಲ್ಲರೂ ಹೋದ್ರಾ? ಹ್ಞೂ ದೊಡ್ಡವನದೇನೋ ಕೆಲಸ ಅದೇ ಅಂತ ಹೋದ, ನೀವು ಬರೋಷ್ಟ್ರೊಳಗೆ ಬರ್ತೀನಿ ಅನ್ಕೋ ಹೋದ, ಬರ್ಬೋದಿನ್ನೇನೋ ಅವನು. ಅದೇವ ಇಲ್ಲೇ ಅವನೇ ನಾಚ್ಕೊಂಡು ಗೊತ್ತಿಲ್ಲ. ಹೋ ಹುಡ್ಗಂಗೆ ನಾಚಿಕೆ ಅಂತ ಹುಡುಗಿ ಬಂದಿಲ್ಲಕಂತ ಕರೀರಿ.
ಈಗ ಬಂದ್ರಪ್ಪ? ಹ್ಞೂ ಅಣ್ಣ ಬನ್ನಿ. ಚೆನ್ನಾಗಿದ್ದೀರವ ಎಲ್ರುವ?
ಅಣ್ಣ ಚೆನ್ನಾಗಿವಿ, ಕುತ್ಕೊಳ್ಳಿ.
ಆಯ್ತಾಯ್ತು, ಕುಡಿಯೋಕೆ ಏನಾರು ಕೊಡೋಗ್ಲೆ?
ಹ್ಞೂ ಕೃಷ್ಣಂಗೆ ಹೇಳೇನಿ.
ಇದ್ಯಾಕೆ ಕೆಳಗೆ ಕೂತಿದ್ದೀರಿ, ಸೋಫಾ ಮೇಲೆ ಕೂತ್ಕೊಳ್ದಾನೆಯ?
ಎಲ್ಲಾದ್ರೇನು ಬಿಡೋಣ.
ಇನ್ನೂ ಕೊಟ್ಟಿಲ್ವಾ? ಬಂದು ಎಷ್ಟೊತ್ತಾಯ್ತೋ ಏನೋ. ಜ್ಯೂಸ್ ಗ್ಯೂಸ್ ಕೊಡ್ರಿ, ಅಡುಗೆ ಆಗಿದ್ದದ?
ಅಡುಗೆ ಆಗದೆ. ಇರ್ಲಿ ಇರ್ಲಿ, ನಿಧಾನಕ್ಕೆ ಮಾಡ್ಲಿ ಸುಮ್ಮನಿರಿ. ನಿಧಾನಕ್ಕೆ ತರ್ಲಿ ಬಿಡಿ, ನಾವು ಮನೆ ನೋಡ್ತಾ ಇರ್ತೀವಿ. ನೋಡುರಂತ ಇರಿ ಜ್ಯೂಸ್ ಕುಡ್ಕೊಂಡು. ಈ ಕೊರೆಲೆ ಅಂತ ಜ್ಯೂಸು ಸುಮ್ಮನಿರಿ. ಹ್ಞೂ ನಡಿ ಮತ್ತೆ ಮನೆ ನೋಡೋದ.
ನೋಡ್ರವ ನೋಡ್ರವ, ಇನ್ನೂ ಜಾಸ್ತಿ ಜನ ಬರ್ತೀರಿ ಅನ್ಕೊಂಡು.
ಅಯ್ಯೋ ಅಣ್ಣ, ಅವ ಹಂಗೆ ಅನ್ಕೊಂಡು ಎಲ್ಲ ಕೆಲಸ ಅಲ್ವಾ, ಬತ್ತೀವಿ ಬತ್ತೀವಿ ಅಂದ್ಬಿಟ್ಟು ಬರೋ ಟೈಮಲ್ಲಿ ಕೈ ಕೊಟ್ಬಿಟ್ರು.
ನಾವು ಜಾಸ್ತಿ ಜನಕ್ಕೆ ಅಡುಗೆ ಮಾಡಿದ್ದು.
ವಾ
ಹೋಗ್ಲಿ ಬಿಡಿ, ಏನು ಮಾಡೋಕ್ಕದದು, ಹೆಚ್ಚು ಕಮ್ಮಿ ಮಾಡ್ದಂಗೆ ಅದ.
ಬರೋಗಿ ಮತ್ತೆ ಮನೆ ಎಲ್ಲನೂ ಊಟ ರೆಡಿ ಇರ್ತದೆ, ಮಾಡ್ರಿ. ನಡೀರವ ನೋಡದ.
ಅಡುಗೆ ಮನೆ ಇದು ಚೆನ್ನಾಗದೆ ಚೆನ್ನಾಗದೆ. ನೀನು ಯಾವ್ರವ? ನಾನು ಅಮ್ಮ ಬಿಳ್ಕೆರೆ ಪಕ್ಕ. ಬಿಳ್ಕೆರೆ ತವ ಗೊತ್ತು ಗೊತ್ತು ಕಣೆ ಹೇಳು. ಚೆನ್ನಾಗಿ ಮಡಿಕೊಂಡಿದ್ದಿ ಮನೆ ಎಲ್ಲನೂ. ಅಡುಗೆ ಮನೆ ಎಲ್ಲ ಚೆನ್ನಾಗದೆ. ಇಷ್ಟೊತ್ತಿದ್ವಲ್ಲ ಅದು ಹಾಲು. ಹ್ಞೂ ಹಾಲದು. ಇದು ಅಡುಗೆ ಮನೆ. ಮೂರು ರೂಮ್ ಐತೆ. ಏ, ಮನೆ ಹಿಂದ್ಗಡೆನೆ ತೋಟ ಐತೆ, ತೆಂಗಿನ ತೋಟ. ಹಾ ಬಾ ನಡಿ ತೋರ್ಸು. ಹಾ ಬನ್ನಿ ಬನ್ನಿ. ಯವಿ ಯವಿ ಇಷ್ಟೆಲ್ಲ ನಿಮ್ದೇವಾ? ಹಾ ಇದೆಲ್ಲ ನಮ್ದೇ ಅಲ್ವಾ? ನೋಡ್ಮಣಿ ಶಿಲ್ಪ ನೋಡು ಎಷ್ಟೊಂದು. ಇದೆಲ್ಲ ತೋಟ ಅವ್ರದೇ ಅಂತೆ, ತೆಂಗಿನ ತೋಟ. ಹ್ಞೂ ಸುಮಾರಾಗಿ ಅದಕ್ಕಂತ ತಗೋ. ಬಂಗಾರಿ ಭಾರಿ ಅದೃಷ್ಟ ಮಾಡವಳೆ. ಬಂಗಾರಿ ಹಂಗೆ ಅವಳೆ ಅಲ್ವಾ ಇವಳುವೆ? ಹ್ಞೂ ಹ್ಞೂ ಯಾರ್ಯಾರಿಗಿತ್ತಾರೆ ಒಂದೇ ಥರ ಅವ್ರೆ. ಹ್ಞೂ ಹೌದು, ಬಂಗಾರಿ ನೋಡಕ್ ತುಂಬಾ ಚೆನ್ನಾಗವಳೆ. ಒಂದು ಹೊಸ ಮನೆ ಕಟ್ತಾರೆ, ಅದು ನಮ್ದೇನೆ. ಬನ್ನಿ ತೋರಿಸ್ತೀನಿ. ನೋಡು ಮಣಿ, ಆಟ ನೋಡು, ಯೋ ಕಾಯಿ ನೋಡಿ ಅಂಕಚ್ಚವೆ. ಇಷ್ಟೆಲ್ಲ ಮಾರಿದ್ರು ಹೊಸಿ ದುಡ್ಡಾದದ. ಮುಖನೇ ಇಷ್ಟೊಂದೆಲ್ಲ ಅದೇ ಅಂತ ಅನ್ಕೊಂಡೈತಿತ್ತಿಲ್ಲ ನಾನು. ಒಳ್ಳೆ ಚಾನ್ಸೇ ಹೊಡ್ತಿದ್ದಿ ಬಿಡು. ಹ್ಞೂ ಈ ಮದ್ವೆ ಆಗ್ಬಿಟ್ರೆ ಸಾಕು, ನನಗಂತೂ ಹೊಸಿ ಖುಷಿ ಐತಲ್ಲ ಇದೆಲ್ಲ ನೋಡಿ. ಆಮೇಲೆ ಇದೆಲ್ಲ ಬಂಗಾರಿಗೆ. ನಾವು ಗೌರ್ಮೆಂಟ್ ಕೆಲಸ ಬೇಕು. ಕಾಯಿ ಎಳ್ನೀರು ಮಾರ್ಕೊಂಡ್ರೆ ಹೊಸಿ ದುಡ್ಡಾದದ. ಒಲೆ ಎಲ್ಲ ಇದ್ದವಂತೆ. ಅಯ್ಯೋ ದೂರ ಏನೋ ಕಾಣೆ, ಕೇಳ್ತೀನಿ ತಡಿ. ಬಾ ಈಗ ಎಲ್ಲರಿಗೂ ಹೋಗ್ಕದ. ಆಮೇಲೆ ನೋಡಕತ್ತದ ಬನ್ನಿ, ಊಟ ಮಾಡಕ್ ಬನ್ನಿ. ಊಟ ಎಲ್ಲ ಗಮ್ಮಂತದೆ. ವಾಸನೆ ಕೇಳಿ ಹೊಟ್ಟೆ ಹಸಿ ಜಾಸ್ತಿ ಐತೈತೆ. ಆಮೇಲೆ ನೋಡಕೈತದ ನಿಧಾನಕ್ಕೆ. ಮೊದಲು ಊಟ ಮಾಡೋದ ಬನ್ನಿ. ಅಯ್ಯೋ ಉಳ ಬರೀ ಊಟ ಊಟ ಅನ್ನೋದೆಯಾ. ಹೊಸ ಮನೆ ಕಟ್ತಿದಾರಂತೆ, ನೋಡೋದ್ ನಡೀರಿ. ನೋಡು ಇಲ್ಲಿಲ್ವಾ ತಾಸಿ ಮನೆ? ಇಬ್ರೇ ತಾನೇ ಗಂಡು ಮಕ್ಳು, ಇದೊಬ್ರಿಗೆ ಅದೊಬ್ರಿಗೆ ಚೆನ್ನಾಗಿ ಕಟ್ಟೋರು ನೋಡು. ಹ್ಮ್ ಈಗ ಹಾಕ್ಬಿಟ್ಟವ್ರೆ, ನೋಡ್ಬೋದಿತಿ ಹಂಗೆ ಕಟ್ಟೋರೆ ಅಂತ. ಇಬ್ರಿಗೂ ನನ್ನ ಮನೆ ಆದ್ರೆ ನಮ್ಮ ಬಂಗಾರಿಗೆ ಇದೇ ಮನೆ ತಕೊಂಡ್ಬೇಕು. ನಾಗತ್ತ ತಾಸಿ ಮನೆ. ಸರಿ ಆಮೇಲೆ ನಿಧಾನಕ್ಕೆ ನೋಡೋದ, ನನಗೂ ಹೊಟ್ಟೆ ಹಸಿತೈತೆ. ಎಷ್ಟೊಂದು ಗಮ್ಮಂತದೆ. ಒಳ್ಳೆ ಒಳ್ಳೆ ವೆರೈಟಿ ವೆರೈಟಿ ಅಡುಗೆ ಮಾಡ್ಸಿರ್ಬೇಕು. ಎಷ್ಟೆಷ್ಟು ಥರ ಮಾಡ್ಸಿದಾರೋ. ನೀವು ಊಟ ಮಾಡ್ಬಿಟ್ಟು ನಿಧಾನಕ್ಕೆ ಹೊಲಗಿಲ್ಲ ಎಲ್ಲ ನೋಡ್ಬೋದು ಹತ್ರವಂತೆ. ಕಣ್ ಪಕ್ಕ ಮೊದಲು ಊಟ ಮಾಡೋದ. ಇವತ್ತೇನು ಭರ್ಜರಿ ಊಟ. ದೊಡ್ಡ ಮನೆಯವರು ಅಂದಮೇಲೆ ಒಳ್ಳೆ ಅಡುಗೆನೇ ಮಾಡ್ಸಿರ್ತಾರೆ. ಬಿರಿಯಾನಿ ಗಿರಿಯಾನಿ ಮಾಡ್ಸಿರ್ಬೇಕು. ಒಳ್ಳೆ ಥೂ ನಿನ್ನ ಬಿರಿಯಾನಿ ಮಾಡ್ಸಾರ ಮನೆ ನೋಡಕ್ ಬಂದಾಗ? ಸಿಹಿ ಊಟ ಖಾರ ಮಾಡ್ಸಾರ, ಸಿಹಿ ಊಟ ತಾನೇ? ಅಯ್ಯೋ ಹೌದಲ್ವಾ. ಸರಿ ಸರಿ ಬನ್ನಿ ಆಯಿತು. ಒಳ್ಳೆ ಭರ್ಜರಿ ಊಟ ಅದನ್ನೇ ಮಾಡಿರ್ತಾರೆ. ತರಾವರಿ ಪಲ್ಯ, ತರಾವರಿ ಸ್ವೀಟು. ಹಾ ಗಮ್ಮಂತೈತೆ. ಮೊದಲು ಬ್ಯಾಟಿಂಗ್ ಮಾಡೋದ, ಆಮೇಲೆ ಎಲ್ಲ ನೋಡಕ್ ಶಕ್ತಿ ಬೇಡವಾ? <laughs> ನಡಿ ನಡಿ, ಚೆನ್ನಾಗಿ ತಿನ್ನುವೆ. ಅಂತ ಊಟ ಏನು ಸಿಗಕ್ಕಿಲ್ಲ. ಇನ್ನೇನ್ರಪ್ಪ ಎಲ್ಲರೂ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ? ನೋಡಿ ನಮ್ಮ ಬಂಗಾರಿ ಮದ್ವೆ ಆಗ ಮನೆ ಇದೆಯಾ, ಚೆನ್ನಾಗದೆ ಅಲ್ವಾ? ನನಗಂತೂ ಇಷ್ಟ ಆಯಿತು. ನಿಮಗೂ ಹೆಂಗನ್ಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರಲಾ? ಒಳ್ಳೊಳ್ಳೆ ಅಡುಗೆ ಮಾಡ್ಸಿರ್ತಾರೆ, ಚೆನ್ನಾಗಿ ಊಟ ಮಾಡ್ತೀನಿ ಫಸ್ಟು.